ಮಾಡಿಕೊಂಡು ನಿನ್ನ ಕುಟುಂಬಕ್ಕೆ ಧನ್ಯವಾದ ಹೇಳಲಿಕ್ಕೆ ಬಂದಿರುವೆ ಮಂಗಳ.
ಆ ಸಂಬಂಧವನ್ನ ಬೆಳೆಸುವುದಕ್ಕೆ ನಮ್ಮ ಯಜಮಾನರು ಮನೇಲಿಲ್ವಲ್ಲ.
ನಿನ್ನ ಯಜಮಾನರು ಎಲ್ಲಿಗೆ ಹೋಗ್ಯಾರೆ ಹೋಗಿದ್ದಾರೆಂದು ತಿಳಿದುಕೊಂಡು ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ನಿನ್ನ ಮೈದುನ ಯಾಗಳಿಗೆಗ ನನ್ನ ತಂಗಿ ಕೈ ಹಿಡಿದನೇ ಹಂಗೆ ನಿನ್ನ ಮ್ಯಾಲೆ ನನ್ನ ಹಂಗ ಸುಖವ ಬಯಸಿರುವೆ ಮಂಗಳ. ಕೋಟಾಧಿಪತಿಯಾದ ನಾನು ನೀನು ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮೈ ತುಂಬ ವಜ್ರ ವೈಡೂರ್ಯ ನಿರ್ಮಿಸಿ ನಿನ್ನ ರಕ್ತ ಸಿಂಹಾಸನದ ಮೇಲೆ ನಿನ್ನನ್ನು ಕೂಡಿಸಿ ನಿನ್ನೊಂದಿಗೆ ಲೋಲಾಡುವೆ ಮಂಗಳ.
ಗೌಡ್ರೆ, ನಿಮ್ಮ ತಂಗಿ ಒಬ್ಳು ನನ್ನ ಮೈದುನ ಮಡದಿ ಅಂತ ನೀವು ಹೇಳ್ತಾ ಇದ್ದೀರಾ. ಅವಳು ನನಗೆ ಈ ಮನೆಗೆ ತಂಗಿಯಾಗಿ ಬಂದಿದ್ದಳ ಅಂದ್ಮೇಲೆ ನಾನು ನಿಮಗೆ ಹಿರಿಯ ತಂಗಿ ಅಲ್ವೇ?
ಹಿರಿಯ ತಂಗಿ? ಅದರ ಶೇಡಿಗಾಗಿ ನಿನ್ನ ಹಂಗ ಸುಖವನ್ನು ಬಯಸಿ ಬಹಳ ಬದಲಾಯಿಸಿ ಶ್ರೀಮಂತನ ಮಗಳೆಂಬುದೇ ಕಬರಿಲ್ಲದೆ ನನ್ನ ತಂಗಿ ಬಯಸಿದರೆ ಕೋಟಾಧಿಪತಿಯಾದ ನಾನೇ ನಿನ್ನನ್ನು ಬಯಸಿರುವುದು ಏನು ತಪ್ಪಿದೆ ಮಂಗಳ?
ತಪ್ಪು ಗೌಡ್ರೆ, ತಪ್ಪು, ಪೂರಾ ತಪ್ಪು. ನಿಮ್ಮ ತಂಗಿ ಒಬ್ಳು ಮದುವೆ ಆಗದ ತರುಣಿ ಹೆಣ್ಣು. ಅವಳ ನನ್ನ ಮೈದುನ ಬಯಸುವುದರಲ್ಲಿ ತಪ್ಪಿಲ್ಲ. ಆದ್ರೆ ನಾನೀಗ ಪರಪುರುಷನ ಸೊತ್ತು ಅಂದಾಗ ಈ ಮುತ್ತೈದೆ ಹೆಣ್ಣಿನ ಮೇಲೆ ಕಣ್ಣು ಹಾಕುವುದು ಶುದ್ಧ ತಪ್ಪಲ್ವೇ ಗೌಡ್ರೆ?
ತಪ್ಪ ಏ! ತಪ್ಪು ಒಪ್ಪು ನಿರ್ದೇಶನ ವೇಳಿ ನನ್ನ ಸುದರ್ಶನಕ್ಕೆ ನೀನು ಅಟ್ಟಾಗಿ ಸಾರಲೇಬೇಡ. ಸುಮ್ಮನೆ ನನ್ನೊಂದಿಗೆ ನಿನ್ನ ಮೈಯನ್ನು ಒಪ್ಪಿಸಿ ಅಪ್ಪಿಕೊಳ್ಳುವೆ. ಇಲ್ಲ ನನ್ನ ಇಲ್ಲಂದರೆ
ಇಲ್ಲ ಅಂದ್ರೆ ಏನ್ ಮಾಡ್ತೀಯೋ? ರಾಜಕಾರಣಿ ಆದವರು ಜನರ ರಕ್ಷಣೆ ಮಾಡುವುದಕ್ಕೆ ಇರ್ಬೇಕು ಹೊರತು ಶಿಕ್ಷೆ ಕೊಡೋದಕ್ಕಲ್ಲ. ಇಷ್ಟ್ರು ಮೇಲಾಗಿ ನೀನೇನಾದ್ರೂ ನನ್ನನ್ನ ಮುಟ್ಲಿಕ್ಕೆ ಬಂದಿದ್ದೆ ಆದ್ರೆ ನಿನ್ನ ಸಿಡಿಲು ತೆಗೆದ ಬಿಡಲಾರೆ ನನ್ನ ಮೈದುನ ಬೀರ.
ಅದು ಈ ವೀರದಿ ವೀರ ಎಂ ಎಲ್ ಎ ವೀರನ ಗೌಡನಿಗೆ ನನ್ನ ಚೆಂಡು ತೆಗೆಯುವ ಚಂಡಿ ಚಾಮುಂಡಿ ಅವನಾವ ಪುಂಡರ ಗಂಡ. ಈ ನರಕಾಸುರ ಎಂಬ ಪ್ರಚಂಡ ಕಣ್ಣಿಟ್ಟಿದ್ದ ನಂದ ಮೇಲೆ ಕೈ ತಗೊಳ್ಳದೆ ಬಿಡಲಾರೆ. ಇವನೇ ಭೂಪತಿ ಗಂಡು. ಮರ್ಯಾದೆಯಿಂದ ನಿನ್ನ ಶೀಲನ ಒಪ್ಪಿಸಿ ಅಪ್ಪಿಕೊಳ್ಳುವೆ, ಇಲ್ಲ ನಿನ್ನ ಪ್ರಾಣ ತೆಗೆಯಲೆ. ಏ!
ಪ್ರಾಣ ಕೆಲ ಹುಚ್ಚು ರಾಜಕಾರಣಿ ದಾಸೆಗೋಸ್ಕರ ಮಾನ ಕಳೆದುಕೊಳ್ಳುವ ಹೇಸಿ ಹೆಣ್ಣಲ್ವ ಈ ಮಂಗಳ. ಈ ದೇಹ ಯಾವತ್ತಿದ್ರು ನನ್ನ ಗಂಡನಿಗೆ ಮಾತ್ರ ಮೀಸಲು ಹೊರತು ತೊಡೆ ತೋರಿಸುವ ನಿಮ್ಮಂತ ಬಂಡ ರಾಜಕಾರಣಿಗಳಿಗಲ್ಲ. ನನಗೆ ನನ್ನ ಪ್ರಾಣಕ್ಕಿಂತ ನನ್ನ ಶೀಲವೇ ಮುಖ್ಯ. ನೀನು ಗಂಡಸೆ ಆಗಿದ್ರೆ ಹಾರಿಸು ನಿನ್ನ ಗುಂಡನ್ನ.
ಶೀಲ, ಶೀಲ, ಏ! ಪ್ರಾಣಕ್ಕಿಂತ ನಿನ್ನ ಶೀಲ ಮುಖ್ಯವು ತಾಳೇ.
ಅಮ್ಮ, ಅಯ್ಯೋ ಚಾಂಡಾಲ, ಕೊನೆಗೂ ನನ್ನನ್ನು ಕೊಂದು ಬಿಟ್ಟೇನೋ ನೀಚ. ಈ ಗರತಿಯ ಶಾಪ ನಿನಗೆ ತಟ್ಟದೆ ಬೀಳಾರ್ದು, ತಟ್ಟದೆ ಬೀಳಾರ್ದು. ಮುಂದೊಂದಿನ ನನ್ನ ಗಂಡನ ಧರ್ಮದ ನುಡಿಗೆ ಬೆಂಕಿಯ ಕಿಡಿಯಾಗಿ ನಾಶವಾಗಿ ಹೋಗ್ತೀಯ. ಇದು ಗರತಿಯ ಶಾಪ. ಅಮ್ಮ, ಸ್ವಾಮಿ.